Поздравляем, братья, поздравляем
с Новым годом! Всего вам самого лучшего! Россия, Индия, forever, друзья!
Ура!
Три.
ಏ ಶುಭೋದಯ ಕರ್ನಾಡು. ನಾವು ಇವಾಗ ಹೋಗ್ತಿದೀವಿ ಲೆನಿನ್ ಸ್ಟ್ರೀಟ್. ಅಲ್ಲಿ New Year Celebration ಚೆನ್ನಾಗಿ ಮಾಡ್ತಾರಂತೆ, ನಾವು ನೋಡ್ಕೊಂಡ್ ಬರೋಣ ಅಂತ ಎಲ್ಲರೂ ಹೋಗ್ತಿದೀವಿ ಅಲ್ಲಿ. ಏನಿಲ್ಲ, ಇನ್ನೂ ಒಂದು 2 ಮಿನಿಟ್ಸ್ ಅಲ್ಲಿ ರೀಚ್ ಆಗ್ಬೋದು. ನ್ಯೂ ಇಯರ್ ಸೀನಿಯರ್ಸ್ ತುಂಬಾ ದಿನದಿಂದ ಹೇಳ್ತಿದ್ರು, ಲೆನಿನ್ ಸ್ಟ್ರೀಟ್ ಹೋಗ್ರಿ, ಇಲ್ಲಿ ಅಲ್ಲಿ New Year Celebration ಚೆನ್ನಾಗಿ ಮಾಡ್ತಾರಂತ. ನ್ಯೂ ಇಯರ್ ಅಂದ್ರೆ ಕ್ಯಾಲೆಂಡರ್ ಅಷ್ಟೇ ಚೇಂಜ್ ಆಗುತ್ತೆ, ಜನರು ಮಾತ್ರ ಚೇಂಜ್ ಆಗಲ್ಲ. ಚೇಂಜ್ ಆಗೋರಿಗೆ ಚೇಂಜ್ ಆಗ್ಲಿ ಅಂತ ಹೇಳ್ತಾ New Year Celebration start ಮಾಡೋಣ. ಇಲ್ಲಿ ಇವಾಗ ಇಲ್ಲೇ ಬಂದೇ ಬಿಡ್ತು ಲೆನಿನ ಸ್ಟ್ರೀಟ್. ನೋಡಿ, ಲೆನಿನ ಸ್ಟ್ರೀಟ್ ಇಲ್ಲೇ ಇದೆ. ಇವಾಗ ನಾವು ಒಳಗಡೆ ಎಂಟ್ರಿ ಆಗ್ಬೇಕಂತ ಹೋಗ್ತಿದೀವಿ ಎಲ್ರು ಫ್ರೆಂಡ್ಸ್ ಜೊತೆ. ಇಲ್ಲೇ ಇದಾರೆ ನಮ್ಮ ಫ್ರೆಂಡ್ಸ್ ಕೂಡ. ಏನಿಲ್ಲ, ಬಂದೇ ಬಿಡ್ತು ಲೆನಿನ ಸ್ಟ್ರೀಟ್. ನೋಡಿ, ಎಷ್ಟೊಂದ್ ಜನ ಇದಾರೆ ನೋಡಿ. ಒಳಗಡೆ ಎಂಟ್ರಿ ಆಗ್ತಾ ಇದೀವಿ. ವಾ, ಲೆನಿನಾ. ಆಲ್ರೆಡಿ 10 ಮಿನಿಟ್ಸ್ ಲೇಟ್ ಆಗ್ಬಿಟ್ಟೈತೆ ಬರೋಷ್ಟರಲ್ಲಿ. ಎಲ್ಲರೂ ಸುತ್ತಾಡಕ್ ಹೋಗೋರೆ. ಲೆನಿನ ಸ್ಟ್ರೀಟ್ ಅಂದ್ರೇನೆ ಲೈಟಿಂಗ್ಸ್. ಲೈಟಿಂಗ್ಸ್ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾರೆ ಇಲ್ಲಿ. ನಿಮ್ಗೂ ತೋರಿಸ್ತೀನಿ ಲೆನಿನ ಸ್ಟ್ರೀಟ್ ನೋಡಿ ಹೇಗಿದೆ. ಇವಾಗ ನಿಮ್ಗೆ ಇನ್ನೊಂದು ತೋರಿಸ್ತೀನಿ. ಏನಂದ್ರೆ, ನಮ್ ಕಡೆ ಎಲ್ಲಾದ್ರೂ ಟ್ರಿಪ್ ಹೋದ್ರೆ, ಏನಾದ್ರು ನೋಡಕ್ ಹೋದ್ರೆ ನಾವು ಗ್ರೂಪ್ ಫೋಟೋ ತಗೊಂತೀವಿ. ಗ್ರೂಪ್ ಫೋಟೋ ತಗೊಳ್ಬೇಕಾದ್ರೆ ಕ್ಯಾಮ್ರಾಮನ್ ಇರ್ತಾನೆ. ಇಲ್ಲಿ Russia ಕ್ಯಾಮ್ರಾಮನ್ ಇಲ್ಲ, ಫೋಟೋ ಬೂತ್ ಅಂತ ಇರುತ್ತೆ. ಇಲ್ಲಿ ಫೋಟೋ ಬೂತ್ ತೋರಿಸ್ತೀನಿ ನೋಡಿ. ಇದೇ ನೋಡಿ ಫೋಟೋ ಬೂತ್. ಇಲ್ಲಿ ಸೆಲ್ಫಿ ಅಂತ ಬರ್ದಿದೆ, ಇಲ್ಲಿ ಕ್ಯಾಮರಾ ಅಂತಿದೆ. 200 ರೂಬಲ್ಸ್ ಕೊಟ್ರೆ ಫೋಟೋ ಹೊಡಿಯುತ್ತದು. ಇಲ್ಲಿ ಕಾರ್ಡ್ ಸ್ಟಾಪ್ ಮಾಡಬೇಕು, ಇಲ್ಲಿ ಕ್ಯಾಶ್ನ ಇಡಬೇಕು. ಇಲ್ಲಿ ತಗೊಳ್ತಿದ್ದಾರೆ ನೋಡಿ ಸೆಲ್ಫಿ ಎಲ್ಲ.
Здорово, ёпты!
Мужчина, идите.
Подождите, готовьтесь.
ಈಗಾಗಲೇ ಹೆವಿ ಸುಸ್ತಾಗ್ಬಿಟ್ಟಿದ್ದೀವಿ. ಹಾಸ್ಟೆಲ್ಗೆ ಹೋಗ್ಬೇಕು, ಮಲಗಬೇಕು ಇವಾಗ. ಟೈಮ್ 2:30 ಆಗೈತೆ, ಮಿಡ್ ನೈಟ್. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭರಾತ್ರಿ.